ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಆಶಾ ದಿವಾಕರ್. ಫ್ರೆಂಡ್ಸ್, ಇದು ಗುರುವಾರ ಲಾಗು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಂ ಕಲ್ಪವೃಕ್ಷಾಯ ನಮತಂ ಕಾಮಧೇನುವೇ ನಮಃ. ಫ್ರೆಂಡ್ಸ್, ಇವತ್ತು ಗುರುವಾರ ಆಗಿದ್ದರಿಂದ ಗುರುವಾರ ರಾಯರ ಸೇವೆ ಮಾಡಬೇಕಾದ್ರೆ ನನಗನ್ನಿಸ್ತು ಇವತ್ತು ಈ ಲಾಗ್ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಯಾಕಂದರೆ ರಾಯರನ್ನು ನಾವು ಇಷ್ಟೊಂದು ಗಾಢವಾಗಿ ನಂಬೋಕೆ, ರಾಯರ ಮತ್ತು ನಮ್ಮ ಸಂಬಂಧ ಅದು ಎಷ್ಟು ಅಮೂಲ್ಯವಾದ ಸಂಬಂಧ ಅಂದರೆ ತಾಯಿ ಮತ್ತು ಮಗುವಿನ ಸಂಬಂಧ, ಅಂಥ ಸಂಬಂಧ ನಮ್ಮದು. ಅಂಥ ಸಂಬಂಧದ ಹಿಂದಿರುವ ಇದನ್ನು ನಿಮ್ಗೆ ಹೇಳಬೇಕಂತ ಇದ್ದೀನಿ. ಯಾಕಂದರೆ ರಾಯರು ನಮ್ಮ ಜೀವನದಲ್ಲಿ ನಾವು ಕಷ್ಟದಲ್ಲಿದ್ದಾಗ ರಾಯರು ನಮ್ಮನ್ನು ಯಾವ ಥರ ಕೈ ಹಿಡಿದು ಎತ್ತಿದ್ದಾರೆ ಅಂತ ನಾನು ನಿಮ್ಮ ಜೊತೆಗೆ ಹೇಳಬೇಕು. ಕಷ್ಟ ಸುಖಗಳಲ್ಲಿ ರಾಯರು ನಮ್ಮ ಜೊತೆಗಿದ್ದಾರೆ. ಎಲ್ಲ ಕ್ಷಣದಲ್ಲೂ ಪ್ರತಿ ಕ್ಷಣ ರಾಯರು ನಮ್ಮ ಜೊತೆಗಿದ್ದಾರೆ. ರಾಯರ ನಂಬದೆ ನಾವು ಏನೂ ಕೆಲಸ ಇಷ್ಟುವರೆಗೂ ನಾವು ಶುರು ಮಾಡಿಲ್ಲ. ರಾಯರ ನಂಬಿ ಮಾಡಿದಂಥ ಕೆಲಸಗಳು ನಮ್ಮ ಲೈಫಲ್ಲಿ ಯಾವುದು ಫೇಲ್ ಆಗಿದ್ದೇ ಇಲ್ಲ. ಯಾಕಂದರೆ ನಾವು ಅಷ್ಟು ರಾಯರನ್ನ ದೃಢವಾಗಿ ನಂಬಿದ್ದೀವಿ. ಯಾಕಂದರೆ ಎಷ್ಟೋ ಜನ ಹೇಳ್ತಾರೆ ನಾವು ಜೀವನದಲ್ಲಿ ಅದ್ಭುತ ಆಗಿಲ್ಲ ಅಂತ. ಇವತ್ತೆಲ್ಲ ನಾಳೆ 100% ಆಗೇ ಆಗುತ್ತೆ. ಯಾಕಂದರೆ ನಮ್ಮ ಜೀವನದಲ್ಲಿ ಮಾಡಿದ ರಾಯರು ನಿಮ್ಮ ಜೀವನದಲ್ಲೂ ಮಾಡ್ತಾರಂತ ನಾನು ಹೇಳ್ತೀನಿ. ಅದಕ್ಕೆ ಜೀವನದಲ್ಲಿ ನಮ್ಮ ಜೀವನದಲ್ಲಿ ನಡೆದ ಅದ್ಭುತ ಸಾಕ್ಷಿಗಳನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಇವತ್ತಿನ ದಿನ. ಫ್ರೆಂಡ್ಸ್, ನಾವು 2020ರಲ್ಲಿ ಒಂದು ಸೈಟ್ ತೊಗೊಂಡ್ವಿ. ಆ ಸೈಟ್ ತೊಗೊಂಡಾಗ ಎಲ್ಲ ಓಕೆ ಆಗಿ ಎಲ್ಲ ಚೆನ್ನಾಗಾಯಿತು. ನಮ್ಮ ಹಸ್ಬೆಂಡಿಗೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಸೈಟು ತೊಗೊಬೇಕು. ನಮ್ಮ ಹತ್ರ ಇದ್ದ ಅಮೌಂಟ್ ಸ್ವಲ್ಪ, ಮತ್ತು ಇವರು ಎಲ್ಲ ಇವರು ಗೊತ್ತಿರೋರ ಹತ್ರ ಎಲ್ಲ ಸ್ವಲ್ಪ ಅಮೌಂಟೆಲ್ಲ ರೆಡಿ ಮಾಡ್ಕೊಂಡಿದ್ದರು. ಅದು ಏನಾಯ್ತಂದರೆ ನೆಕ್ಸ್ಟು ಡೇ ನಮ್ಮ ರಿಜಿಸ್ಟ್ರ್ ಅನ್ಬೇಕಾದ್ರೆ ಯಾರ ಹತ್ರ ಇವರು ಅಮೌಂಟ್ ಕೇಳಿದ್ರು ಅವರೆಲ್ಲ ಇಲ್ಲ ಅಂತ ಹೇಳ್ಬಿಟ್ರು. ಆವಾಗ ಇವ್ರಿಗೆ ಅನ್ನಿಸ್ತಂತೆ, ನಾಳೆ ದಿನ ನಾಳೆನೇ ರಿಜಿಸ್ಟ್ರ್ ಇರೋದ್ರಿಂದ ಏನು ಮಾಡಲಿ ಏನು ಮಾಡಲಿ ಅಂತ ತುಂಬ ಅಂದರೆ ತುಂಬ ಯೋಚನೆ ಮಾಡ್ತಿರ್ಬೇಕಾದ್ರೆ ನಮ್ಮ ಹಸ್ಬೆಂಡ್ಗೆ ಅವಾಗ ಅನ್ನಿಸ್ತಂತೆ, ರಾಯರು ಅವಾಗ ನೆನಪಿಗೆ ಬರ್ತಾರೆ. ರಾಯರನ್ನ ಕೇಳ್ತಾರಂತೆ, ರಾಯರೇ ನಾನು ನಾಳೆ ಸೈಟು ರಿಜಿಸ್ಟ್ರ್ ಇದೆ, ಏನು ಮಾಡಲಿ ಏನು ಮಾಡಲಿ, ನಾವು ಸೈಟ್ ತಗೊಂಕ್ಕಿಂತ ಮುಂಚೆ ನಂಗೆ ಗುರುವಾರ ವಾರ ಮಾಡ್ತಿದ್ದಿಲ್ಲ, ಮತ್ತು ನಾನ್ ವೆಜ್ ಎಲ್ಲ ತಿಂತಿದ್ವಿ. ಅವ್ರು ಅಂದ್ಕೊಂಡ್ರಂತೆ, ಹರಕೆ ಮಾಡ್ಕೊಂಡ್ರಂತೆ, ಈ ಸೈಟೆಲ್ಲ ರಿಜಿಸ್ಟ್ರ್ ಏನೂ ಪ್ರಾಬ್ಲಮ್ ಇಲ್ಲದೆ ಚೆನ್ನಾಗಿ ಸೈಟೆಲ್ಲ ರಿಜಿಸ್ಟ್ರ್ ಆದರೆ ನಾನು ನಿನ್ನ ಮಂತ್ರಾಲಯಕ್ಕೆ ಬಂದು ನಾವೇನು ನಾನ್ ವೆಜ್ಜು ಅಲ್ಲೇ ಬಿಡ್ತೀನಿ, ಗುರುವಾರ ಗುರುವಾರ ರಾಯರ ಸೇವೆಯನ್ನು ಮಾಡ್ತೀನಿ ಅಂತ ಹೇಳ್ಕೊಂಡ್ರಂತೆ. ಅದೇ ಪ್ರಕಾರ ನಮ್ಮ ಹಸ್ಬೆಂಡ್ ಹೇಳ್ತಾರೆ, ಯಾರು ದುಡ್ಡು ಕೊಡಲ್ಲ ಅಂತ ಅಂದ್ಕೊಂಡ್ರು ಅವರೆಲ್ಲ ಬಂದು ಕೊಟ್ಟರು, ಇವ್ರ ಬಾಸ್ ಸ್ವಲ್ಪ ಕೊಟ್ಟರು. ಆ ಕ್ಷಣ ಯಾವ ಥರ ಸೈಟ್ ರಿಜಿಸ್ಟ್ರ್ ಆಯಿತು ಅಂತ ಹೇಳೋಕ್ಕೆ ಆಗಿಲ್ಲ, ಅಷ್ಟು ಅದ್ಭುತ ರೀತಿಯಲ್ಲಿ ಏನೂ ಪ್ರಾಬ್ಲಮ್ ಆಗದೆ ಆಯಿತು ಫ್ರೆಂಡ್ಸ್. ಅದೇ ಪ್ರಕಾರ ನಾವು ಇದ್ದೀವಲ್ಲ ಈ ಮನೆ 4 ಇಂದ 5 ಮಂತ್ ಆಯಿತು ಗೃಹ ಪ್ರವೇಶ ಆಗಿ.
Thank you Rangappa, thank you so much.
ಆ ಮನೆ ಕಟ್ಟಬೇಕಾದ್ರೆ ನಾವು ಸ್ವಲ್ಪ Loan ಹಾಕ್ಸಿದ್ವಿ friends. ಆದರೆ ಲೋನು ಆಗಬೇಕಾದ್ರೆ ನಮಗೆ 5 ಇಂದ 6 ಮಂತು ತುಂಬ ಅಂದರೆ ತುಂಬ ಡಿಲೇ ಆಗೋಯಿತು.
ನೋಡಿ ಫ್ರೆಂಡ್ಸ್, ಅಲ್ಲಿ ರಾಯರು ಪ್ರಸಾದ ಯಾವ ಥರ ಆಯಿತು ಅಂತ ನೀವು ನೋಡ್ಬೋದು.
ಆ ಕ್ಷಣ ನಮ್ಮ ಹಸ್ಬೆಂಡು ಅವ್ರು ಯಾರು ಕೇಳ್ತಾರೆ, ಮ್ಯಾನೇಜರ್ ಕೇಳ್ತಾರೆ, ಬ್ರೋಕರ್ ಕೇಳ್ತಾರೆ, ಎಲ್ಲರಿಗೂ ದುಡ್ಡು ಕೊಟ್ಬಿಟ್ರು. ಆದರೂ ಆಗಿಲ್ಲ ಲೋನು. 5 ಇಂದ 6 ಮಂತು ತುಂಬ ಅಂದರೆ ತುಂಬ ಇವರು ಸಫರ್ ಆಗಿಬಿಟ್ರು. ಆ ಕ್ಷಣ ಹೇಳ್ತಾರೆ ನಮ್ಮ ಹಸ್ಬೆಂಡು, ರಾಯರಿಗೆ ಒಂದು ಹರಕೆ ಮಾಡು, ರಾಯರಿಗೆ ಹರಕೆ ಮಾಡು ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ರಾಯರೇ ಏನೂ ತೊಂದರೆ ಆಗದೆ ಮನೆ ಫಿನಿಶ್ ಆಗಿ ಗೃಹ ಪ್ರವೇಶ ಆಗಿ ಒಂದು ತಿಂಗ್ಳಿಗೆ ನಾನು ನಿನ್ನ ಮಂತ್ರಾಲಯಕ್ಕೆ ಬಂದು ದರ್ಶನ ಮಾಡ್ತೀವಂತ. ಫ್ರೆಂಡ್ಸ್, ಏನು ಪವಾಡ ಮಿಂಚು ಥರ ಆಯಿತು ಅಂದರೆ, ಹೋದ ಗುರುವಾರ ಅಂದರೆ ಗುರುವಾರಕ್ಕೆ 8 ದಿನ ಮುಂಚೆ ನಾವು ರಾಯರಿಗೆ ಹೇಳಿದ್ವಿ, ರಾಯರೇ ಲೋನ್ ಸ್ಯಾಂಕ್ಷನ್ ಮಾಡು ಅಂತ. ಅದೇ ಪ್ರಕಾರ ಗುರುವಾರ ಹೂ ಪ್ರಸಾದ ಆಯಿತು ನಮ್ಮ ಮನೇಲಿ. ನೆಕ್ಸ್ಟ್ ಗುರುವಾರ ಲೋನ್ ಸ್ಯಾಂಕ್ಷನ್ ಆಯಿತು. ನಮ್ಮ ಹಸ್ಬೆಂಡ್ ಹೇಳ್ತಾರೆ, ಲೋನ್ ಆಯಿತು, ಗುರುವಾರನೇ ಅದು ಆಯಿತು. ರಾಯರು ನಮಗೆ ಒಂದು ಹೋಪ್ ಕೊಡ್ತಾಯಿದ್ರು, ನಾನು ನಿಮ್ಮ ಜೊತೆಗಿದ್ದೀನಿ ಇದ್ದೀನಿ ಅಂತ. ಅದೇ ಥರ ಗುರುವಾರ ದಿನವೇ ಆಯಿತು ಫ್ರೆಂಡ್ಸ್. ನಾನು ಹೇಳ್ತೀನಿ, ಅಷ್ಟೊಂದು ಆ ಕ್ಷಣ ನಾವು ಎಷ್ಟು ಇನ್ನೇನು ಮಾಡೋದು, ಇನ್ನು ಟೈಲ್ಸ್ ಆಗೋಯಿತು, ಪ್ಲಾಸ್ಟಿಂಗ್ ಆಗೋಯಿತು, ಎಲ್ಲ ಆಗೋಯ್ತು.
ಆ ಕ್ಷಣ ನಮ್ಮ ಜೀವನದಲ್ಲಿ ಪವಾಡದ ರೀತಿಯಲ್ಲಿ ಲೋನು ಸ್ಯಾಂಕ್ಷನ್ ಮಾಡಿದ್ರು ರಾಯರು.
ಆ ಕ್ಷಣವೂ ಏನು.
ಅದೇ ಪ್ರಕಾರ ನಾವು ಮಂತ್ರಾಲಯಕ್ಕೆ ಹೋಗಿ ಬಂದ್ವಿ ಗೃಹ ಪ್ರವೇಶ ಆಗಿ ಒಂದು ತಿಂಗಳಿಗೆ. ಅದೇ ಪ್ರಕಾರ ಫ್ರೆಂಡ್ಸ್, ನೀವು ಅಷ್ಟೇ ರಾಯರ ನಂಬಿ ನಂಬಿ, ದೃಢವಾಗಿ ನಂಬಿ, ಕಷ್ಟ ಸುಖ ಪ್ರತಿ ಕ್ಷಣವೂ ರಾಯರ ನಂಬಿ, ರಾಯರ ಜೊತೆ ಮಾತಾಡಿ, ನಿಮ್ಮ ಸಮಸ್ಯೆಗಳನ್ನು ರಾಯರ ಜೊತೆ ಕೇಳಿ, ರಾಯರ 100% ನಿಮಗೆ ಸಹಾಯ ಮಾಡೇ ಮಾಡ್ತಾರೆ. ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you friends.